ನನ್ನ ಪ್ರೀತಿಯ ಭಕ್ತರೇ, ಕತ್ತಲೆಯಿಲ್ಲದ ಕ್ರಿಸ್ತ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯನ್ನು ಸ್ತುತಿಸಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಸೆಪ್ಟೆಂಬರ್ ತಿಂಗಳ ಹತ್ತನೇ ದಿನ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಒಂಬತ್ತನೇ ತಿಂಗಳು, ಜಾರ್ಖಂಡ್ ರಾಜ್ಯದ ಪಲಾಮು ಜಿಲ್ಲೆಯ ಶಾಹ್ಪುರ್. ನಾನು ಬಿರ್ಸಾ ಮುಂಡಾ ಚೌಕನ್ನು ಸೇರುತ್ತೇನೆ ಮತ್ತು ಅವರ ರಸ್ತೆಗಳಲ್ಲಿ ಭೂಕುಸಿತ ಉಂಟಾಗುತ್ತದೆ ಲ್ಯಾಬಿರಿಂತ್ನ ಭಾಗ ಎರಡು ಮತ್ತು ಇಂದು ಬೆಳಿಗ್ಗೆ ನಾನು ಕಿರಿಯ ಚಿಕ್ಕಪ್ಪನ ಮನೆಯ ಛಾವಣಿಯ ಮೇಲೆ ಮತ್ತು ಡಾಲ್ಟೊಂಗಂಜ್ ಅನ್ನು ಬಿಟ್ಟು ಲೋಹರ್ದಾಗಾಗೆ ಹಿಂತಿರುಗುತ್ತಿದ್ದೇನೆ. ಅವರು ಬೈಬಲ್ನಿಂದ ತಮ್ಮ ಒಂದು ಪದ್ಯದ ಮೇಲೆ ಮಾತನಾಡಿದರು. ನಾಣ್ಣುಡಿಗಳು ಅಧ್ಯಾಯ ಹದಿಮೂರು ಪದ್ಯ ಸಂಖ್ಯೆ ಮೂರು ಹೇಳಿದರು, ತನ್ನ ಬಾಯಿಯನ್ನು ಕಾಯುವವನು ತನ್ನ ಜೀವವನ್ನು ಉಳಿಸಿಕೊಳ್ಳುವವನು, ಆದರೆ ದೊಡ್ಡದಾಗಿ ಮಾತನಾಡುವವನು ನಾಶವಾಗುತ್ತಾನೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಕುಟುಕು ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.